ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಅರವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ಸ್ವತಃ ರಾಮನಿಂದ ಪರಾಜಿತನಾದ ಮೇಲೆ ಬೇರೆ ಯಾವ ಅನ್ಯ ಮಾರ್ಗಗಳೂ ಇಲ್ಲದೆ ಕುಂಭಕರ್ಣನನ್ನು ಕೂಡಲೇ ಎಬ್ಬಿಸಲು ರಾಕ್ಷಸರಿಗೆ ತಿಳಿಸುತ್ತಾನೆ. ಬಹಳ ಕಷ್ಟಪಟ್ಟು ಶ್ರಮದಿಂದ ಆನೆಗಳಿಂದಲೂ ಕುದುರೆಗಳಿಂದಲೂ ಇತರ ಪ್ರಾಣಿಗಳಿಂದಲೂ ಭೇರಿಗಳನ್ನು ಬಾರಿಸುವುದರಿಂದಲೂ ಕುಂಭಕರ್ಣನನ್ನೇನೋ ಎಚ್ಚರಗೊಳಿಸಲಾಯಿತು. ಆತನು ಬೇಡಿದಷ್ಟು ಅಪಾರವಾದ ಆಹಾರವನ್ನು, ಮದ್ಯವನ್ನು, ರಕ್ತವನ್ನು ಆತನಿಗೆ ಕೊಡಲಾಯಿತು. ಎಲ್ಲವನ್ನೂ ತಿಂದು ಕುಡಿದು ತೃಪ್ತಿಗೊಂಡಂತಹ ಕುಂಭಕರ್ಣನು ಮುಂದೆ ಸೀದಾ ನೇರವಾಗಿ ರಾವಣನ ಅರಮನೆಗೆ ಬರುತ್ತಿರುವನು. ಅತಿ ಪರಾಕ್ರಮಿಯಾದ ಆ ರಾಕ್ಷಸ ಶ್ರೇಷ್ಠನು ನಿದ್ರಾ ಮದದಿಂದ ಕೂಡಿ ಐಶ್ವರ್ಯದಿಂದ ತುಳುಕುತ್ತಿದ್ದ ರಾಜಮಾರ್ಗದಲ್ಲಿ ನಡೆದು ಬಂದನು. ಬಹಳ ದುರ್ಜಯನಾದ ಅವನು ಸಾವಿರ ಗಟ್ಟಲೆ ರಾಕ್ಷಸರಿಂದ ಕೂಡಿ ಬರುತ್ತಿರಲು ಮನೆಗಳಿಂದ ಪುಷ್ಪವೃಷ ವರ್ಷವನ್ನು ಎರಚಿದರು. ಬಂಗಾರದ ಕಟ್ಟುಗಳಿಂದ ಕೂಡಿ ಸೂರ್ಯನ ಪ್ರಕಾಶದಿಂದ ಕಾಣುತ್ತಿದ್ದ ರಮಣೀಯವೂ ವಿಸ್ತಾರವೂ ಆದ ರಾವಣನ ಅರಮನೆಯನ್ನು ಅವನು ಕಂಡನು. ಸೂರ್ಯನು ಮೇಘರಾಶಿಗಳನ್ನು ಹೋಗುವಂತೆ ರಾಕ್ಷಸ ರಾಜನ ಅರಮನೆಯ ಒಳಹೊಕ್ಕು ದೇವೇಂದ್ರನ ದೇವೇಂದ್ರನು ಸಿಂಹಾಸನದಲ್ಲಿ ಕುಳಿತಿರುವ ಬ್ರಹ್ಮನನ್ನು ಕಂಡಂತೆ ದೂರದಲ್ಲಿ ಸಿಂಹಾಸನದಲ್ಲಿ ಕುಳಿತಿದ್ದ ಅಣ್ಣನನ್ನು ಕಂಡನು. ರಾಕ್ಷಸರ ತಂಡಗಳಿಂದ ಕೂಡಿ ಅಣ್ಣನ ಮನೆಗೆ ಹೋಗುತ್ತಿರುವಾಗ ಕುಂಭಕರ್ಣನು ತನ್ನ ಹೆಜ್ಜೆಗಳಿಂದ ಭೂಮಿಯನ್ನು ನಡುಗಿಸುತ್ತಿದ್ದನು. ಅಣ್ಣನ ಮನೆಗೆ ಬಂದು ಒಳತೊಟ್ಟಿಗೆ ಬಂದು ಅಣ್ಣನು ಪುಷ್ಪಕವೆಂಬ ಆ ಅರಮನೆಯಲ್ಲಿ ಕಂಗೆಟ್ಟು ಕುಳಿತಿರುವುದನ್ನು ಕಂಡನು. ಕುಂಭಕರ್ಣನು ಸಮೀಪಕ್ಕೆ ಬಂದುದನ್ನು ನೋಡಿ ಆಗ ರಾವಣನು ಬೇಗನೆ ಎದ್ದು ಬಹಳ ಸಂತೋಷದಿಂದ ಬಳಿಗೆ ಕರೆದುಕೊಂಡನು. ಬಳಿಕ ಮಹಾಬಲನಾದ ಕುಂಭಕರ್ಣನು ಮಂಚದ ಮೇಲೆ ಕುಳಿತ ಅಣ್ಣನ ಚರಣಗಳಿಗೆರಗಿ ಏನು ಮಾಡಬೇಕಾಗಿದೆ ಎಂದು ಕೇಳಿದನು. ರಾವಣನು ಮೇಲಕ್ಕೆದ್ದು ಸಂತೋಷದಿಂದ ಅವನನ್ನು ಅಪ್ಪಿಕೊಂಡನು. ಅಣ್ಣನು ಗಾಢಾಲಿಂಗನವನ್ನು ಮಾಡಿ ಸಂತೋಷವನ್ನು ವ್ಯಕ್ತಪಡಿಸಿದ ಮೇಲೆ ಕುಂಭಕರ್ಣನು ಶುಭಕರವೂ ದಿವ್ಯವೂ ಆದ ಉತ್ತಮಾಸನದಲ್ಲಿ ಕುಳಿತನು. ಮಹಾಬಲಾಢ್ಯನಾದ ಕುಂಭಕರ್ಣನು ಆ ಪೀಠದಲ್ಲಿ ಕುಳಿತು ಕಣ್ಣು ಕೆಂಪಗೆ ಮಾಡಿಕೊಂಡು ಕೋಪದಿಂದ ರಾವಣನನ್ನು, ರಾಜನೇ, ಏತಕ್ಕಾಗಿ ನನ್ನನ್ನು ಆದರಿಸಿ ಎಚ್ಚರಗೊಳಿಸಲಾಯಿತು? ನಿನಗೆ ಯಾರಿಂದ ಭಯ? ಯಾರು ಈಗ ಸಾಯಬೇಕಾಗಿದೆ ಎಂದು ಕೇಳಿದನು. ಕೋಪದಿಂದ ಬಂದು ಕುಳಿತಿದ್ದ ತಮ್ಮನಾದ ಕುಂಭಕರ್ಣನಿಗೆ ರಾವಣನು ಸ್ವಲ್ಪವಾಗಿ ತಿರುಗುತ್ತಿದ್ದ ಕಣ್ಣುಗಳಿಂದಲೇ ನುಡಿದನು. ಎಲೈ ಮಹಾಬಲನೆ, ನೀನೀಗ ಮಲಗಿ ಬಹಳ ಕಾಲವಾಗಿ ಹೋಯಿತು. ಸುಖದಿಂದ ಇದ್ದ ನೀನು ರಾಮನಿಂದ ನನಗೆ ಉಂಟಾಗಿರುವ ಭಯವನ್ನು ಅರಿಯೆ.
ದಶರಥ ದಶರಥ ಪುತ್ರನಾದ ಬಲಶಾಲಿಯಾದ ಈ ರಾಮನು ಸುಗ್ರೀವನೊಡಗೂಡಿ ಸೈನ್ಯದೊಡನೆ ಸಮುದ್ರವನ್ನು ದಾಟಿ ನಮ್ಮ ಬುಡವನ್ನು ಕಿತ್ತು ಹಾಕುತ್ತಿರುವನು. ಅಬ್ಬ, ಕಪಿಗಳು ಸೇವತಿ ಸೇತುವೆಯ ಮೂಲಕ ಸುಖವಾಗಿ ಬಂದು ಲಂಕೆಯ ವನ ಉಪವನಗಳನ್ನು ಒಂದೇ ಸಮುದ್ರವನ್ನಾಗಿ, ಅಂದರೆ ಕಪಿಗಳಿಂದಲೇ ಕೂಡಿದ ಸಮುದ್ರವನ್ನಾಗಿ ಮಾಡಿರುವುದನ್ನು ನೋಡು. ಅತಿ ಮುಖ್ಯರಾದ ರಾಕ್ಷಸರು ಯುದ್ಧದಲ್ಲಿ ವಾನರರಿಂದ ಮಡಿದರು. ಯುದ್ಧದಲ್ಲಿ ವಾನರರು ಅಂದರೆ ಮುಖ್ಯನಾದವರು ಅಳಿದುದನ್ನು, ಅಂದರೆ ಮುಖ್ಯ ಮುಖ್ಯರಾದಂತಹ ವಾನರು ವಾನರರು ಯಾರೂ ಕೂಡ ಅಳಿದುದನ್ನು ನಾನು ನೋಡಲೇ ಇಲ್ಲ. ಹಿಂದೆಯೂ ಕೂಡ ವಾನರರು ಯುದ್ಧದಲ್ಲಿ ಸೋತುದೇ ಇಲ್ಲ. ಆದ ಕಾರಣ ನನಗೆ ಭಯವುಂಟಾಗಿದೆ. ಎಲೈ ಮಹಾಬಲಾಢ್ಯನೇ, ಈ ಲಂಕೆಯನ್ನು ರಕ್ಷಿಸು. ಇವರನ್ನು ಅಂದರೆ ಈ ವಾನರರನ್ನು ಈಗ ನಾಶಗೊಳಿಸು. ಇದಕ್ಕಾಗಿ ನಿನ್ನನ್ನು ಎಬ್ಬಿಸಲಾಯಿತು. ನನ್ನ ಬೊಕ್ಕಸವೆಲ್ಲ ನಾಶವಾಯಿತೆಂದು ತಿಳಿದು ನನ್ನನ್ನು ಬಾಲವೃದ್ಧರು ಮಾತ್ರ ಉಳಿದಿರುವ ಈ ಲಂಕೆಯನ್ನು ರಕ್ಷಿಸು. ಅಂದರೆ ಲಂಕೆಯಲ್ಲಿ ಇನ್ನು ಹೋರಾಡುವಂತಹ ರಾಕ್ಷಸರೇ ಇಲ್ಲವೆಂದು ಭಾವಿಸಿ ನೀನು ಲಂಕೆಯನ್ನು ಕಾಪಾಡುವವನಾಗು ಎಂದು ಅರ್ಥ. ಎಲೈ ಮಹಾಬಾಹುವೆ, ಅಣ್ಣನಿಗಾಗಿ ಕಠಿಣವಾದ ಕೆಲಸವನ್ನು ಮಾಡು. ತಮ್ಮ ಶತ್ರು ಸಂಹಾರಕನೇ, ನಾನು ಹಿಂದೆಂದು ಹೀಗೆ ಹೇಳಿದುದೇ ಇಲ್ಲವಷ್ಟೇ. ನಿನ್ನಲ್ಲಿ ನನಗೆ ಪ್ರೀತಿಯು ಅಧಿಕವಾದ ಗೌರವವೂ ಇವೆಯಷ್ಟೇ. ರಾಕ್ಷಸ ಶ್ರೇಷ್ಠನೇ, ದೇವಾಸುರರ ಯುದ್ಧಗಳಲ್ಲಿ ದೇವತೆಗಳು ನಿನ್ನನ್ನು ಎದುರಿಸಿ ಬಹಳವಾಗಿ ಸೋತು ಹೋದರು. ಅಸುರರನ್ನು ಯುದ್ಧದಲ್ಲಿ ಗೆದ್ದಿರುವೆ. ಭಯಂಕರ ಪರಾಕ್ರಮವುಳ್ಳವನೇ, ಆದ ಕಾರಣ ನಿನ್ನ ಸಂಪೂರ್ಣ ಪರಾಕ್ರಮವನ್ನು ಉಪಯೋಗಿಸು. ನಿನಗೆ ಸಮನಾದ ಬಲಶಾಲಿಯು ಸಕಲ ಪ್ರಾಣಿಗಳಲ್ಲಿಯೂ ಕಂಡುಬರುವುದಿಲ್ಲ. ಎಲೈ ರಣಪ್ರಿಯನೇ, ಬಾಂಧವರಲ್ಲಿ ಪ್ರೀತಿಯುಳ್ಳವನೇ, ನನಗೆ ಪ್ರಿಯವೂ ಹಿತವೂ ಆದ ಇದನ್ನು ನಮ್ಮಲ್ಲಿರುವ ಪ್ರೀತಿಗೆ ಅನುಗುಣವಾಗಿ ಹೆಚ್ಚಾಗಿ ಮಾಡು. ಎದ್ದು ಬಂದ ದೊಡ್ಡ ಗಾಳಿಯು ಶರತ್ಕಾಲದ ಮೇಘಗಳನ್ನು ಧ್ವಂಸ ಮಾಡುವಂತೆ ನಿನ್ನ ಸಾಮರ್ಥ್ಯದಿಂದ ಶತ್ರು ಸೈನ್ಯವನ್ನು ಧ್ವಂಸ ಮಾಡು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಅರವತ್ತ ಎರಡನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.